ಆನೇಕಲ್ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ರಾಮೋಜಿಗೌಡ ನೇತೃತ್ವದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರಿಣಾಮಕಾರಿಯಾಗಿ ಎದುರಿಸಲು ಸಹಾಯವಾಗುವ ಎ ಟು ಝೆಡ್ ಸ್ಕಿಲ್ಸ್ ಆಪ್ ಅನ್ನು ಉಚಿತವಾಗಿ ನೀಡುವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ಜೀವನದಲ್ಲಿ ಕನಸು ಕಾಣದೇ ಹೋದರೆ ಉತ್ತಮ ಭವಿಷ್ಯ ರೂಢಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಭೂಮಿಗೆ ಬಂದ ಮೇಲೆ ಹೆಜ್ಜೆ ಗುರುತು ಬಿಟ್ಟು ಹೋಗಬೇಕು. ಇಲ್ಲದೆ ಹೋದರೆ ನಮ್ಮ ಕುಟುಂಬ, ತಂದೆ ತಾಯಿಗೆ ನ್ಯಾಯ ಒದಗಿಸಲು ಸಾಧ್ಯವಿಲ್ಲ ಎಂದರು. 36 ತಾಲೂಕಿನಲ್ಲಿ ನಾನು ಪ್ರತಿನಿಧಿಸುತ್ತಿದ್ದು, ಎ ಟು ಝೆಡ್ ಸ್ಕಿಲ್ ಆಪ್ ಎಲ್ಲೆಡೆ ತೆಗೆದುಕೊಂಡು ಹೋಗಬೇಕು ಎನ್ನುವ ಸದುದ್ದೇಶ ಹೊಂದಿದ್ದೇನೆ. ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕೊಡಿಸುವ ಕೆಲಸವನ್ನ ಹಲವಾರು ವರ್ಷದಿಂದ ಮಾಡುತ್ತಾ ಬಂದಿದ್ದು, ಈ ಕಂಪನಿಗೆ 9 ಕೋಟಿ ನಷ್ಟ ಅನುಭವಿಸಿದರೂ ಇದುವರೆಗೂ ಕಂಪನಿ ಮುಚ್ಚಿಲ್ಲ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಭಾಗವಹಿಸಿ ಅವರಿಗೆ ಜೀವನದಲ್ಲಿ ಬದಲಾವಣೆ ತರಬೇಕಾದರೆ ಯಾವ ರೀತಿ ಸಹಕಾರ ನೀಡಬೇಕು ಎನ್ನುವ ಕನಸಿನೊಂದಿಗೆ ಎ ಟು ಜೆಡ್ ಸ್ಕಿಲ್ ಆಪ್ ಸಿದ್ಧತೆ ಮಾಡಲಾಗಿದ್ದು, ಈ ಆಪ್ಗೆ 3 ಲಕ್ಷ ರೂಪಾಯಿಗಳು ವ್ಯಯಿಸಿ ಆಪ್ ಸಿದ್ಧತೆ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಮಾಡಿಕೊಳ್ಳಬೇಕು. ಹಾಗೆಯೇ ಸೋಲು ಗೆಲುವು ಮುಖ್ಯವಲ್ಲ, ಸೋತ ತಕ್ಷಣ ನಾವು ಕುಗ್ಗದೆ ಮತ್ತೆ ಶ್ರಮಿಸಿ ಪ್ರಯತ್ನ ಮಾಡಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದರು. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ ವೆಂಕಟೇಶ್ ಮಾತನಾಡಿ, ಆನೇಕಲ್ ತಾಲೂಕಿನ ಮಕ್ಕಳು ಎಲ್ಲ ಚಟುವಟಿಕೆಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗೆದ್ದು ಬಂದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಎ ಟು ಜೆಡ್ ಸ್ಕಿಲ್ ಆಪ್ ಮೂಲಕ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಸಹಕಾರ ಆಗಬೇಕು ಎನ್ನುವ ಕಾರಣದಿಂದ ಸಹಾಯ ಮಾಡುತ್ತಿದ್ದು, ಈ ಬಾರಿ ಆನೇಕಲ್ ತಾಲೂಕಿನಲ್ಲಿ 100%ರಷ್ಟು ಎಸ್ಎಸ್ಎಲ್ಸಿಯಲ್ಲಿ ಫಲಿತಾಂಶ ನೀಡಲು ಶ್ರಮಿಸುತ್ತೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ನೌಕರರ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ವಿ ಪ್ರಕಾಶ್, ಆಪ್ ಡೆವಲಪ್ ಮಾಡಿದ್ದ ಎ ಟು ಝೆಡ್ ಸಂಸ್ಥೆಯ ಸಿದ್ದೇಶ್ವರ್, ದೀಪಕ್, ವಿಜಯ್, ರಘು, ಬಿಆರ್ಸಿ ಭಾಸ್ಕರ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಗೀತಾ, ವಾಣಿ, ಅಮೃತ, ಉಮೇಶ್, ರಾಘವೇಂದ್ರ, ನಾರಾಯಣ ಸ್ವಾಮಿ, ಶಿವಕುಮಾರ್, ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು.
ಶಿಕ್ಷಕರ ಬೆನ್ನೆಲುಬಾಗಿ ಆನೇಕಲ್ ತಾಲೂಕಿನ ಕಿರೀಟದಂತೆ ಸದಾ ಶಿಕ್ಷಕರ ಒಲಿವಿಗಾಗಿ ಯೋಚನೆ ಮಾಡ್ತಾ ಇರ್ತಕ್ಕಂಥ ಆದರ್ಶ ಧೀಮಂತ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ವಿಧಾನಸಭಾ ಸದಸ್ಯರಾದಂಥ ರಾಮೋಜಿಗೌಡ ಸರ್ ಅವರೇ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ರವರೇ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಚಂದ್ರಶೇಖರ್ ಅವರೇ, ಈ ಒಂದು ಆ್ಯಪ್ ಡೆವಲಪ್ ಮಾಡಿರ್ತಕ್ಕಂಥ ಎ ಟು ಝೆಡ್ ಸಂಸ್ಥೆಯ ಸಿದ್ದೇಶ್ವರ್, ದೀಪಕ್, ರಘುರವರೇ, ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ವಿವಿಧ ನಮ್ಮ ಸರ್ಕಾರಿ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕರೇ, ಆತ್ಮೀಯ ವಿದ್ಯಾರ್ಥಿಗಳೇ, ಹಾಗೂ ಈ ದಿನ ಈ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಶೈಕ್ಷಣಿಕ ಪ್ರಗತಿಯನ್ನು ಅಚ್ಚುಕಟ್ಟಾಗಿ, ಮಾಧ್ಯಮಗಳ ಪಾತ್ರ ತುಂಬ ಮುಖ್ಯ. ನನಗೆ ಎಲ್ಲ ರೀತಿಯಲ್ಲೂ ಮಾಧ್ಯಮದವರು ಸಹಕಾರ ನೀಡಿ ಉತ್ತಮವಾದಂಥ ಕೆಲಸವನ್ನು ಆಗೋದಕ್ಕೆ ಸಹಕರಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ನಿಜವಾಗ್ಲೂ ಇವತ್ತು ನಮಗೆ ಹೆಮ್ಮೆ ಆಗ್ತಾ ಇದೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಒಂದು ಕಲೆಯನ್ನು ಗುರುತಿಸಿ ಇವತ್ತು ರಾಜ್ಯಾದ್ಯಂತ, ಯಾಕೆಂದರೆ ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಕಲೆ ಬೇರೆ ತಾಲೂಕಿನಲ್ಲಿ ಎಲ್ಲೂ ಇಲ್ಲ ಅನ್ನೋದನ್ನು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಈಗ ಚೆಸ್ ಆಕ್ಟಿವಿಟಿ ಆಗ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗ್ಬೋದು, ಒಂದು ಕ್ವಿಜ್ ಆಕ್ಟಿವಿಟಿ, ಎಲ್ಲ ಚಟುವಟಿಕೆಯಲ್ಲೂ ನಮ್ಮ ಆನೇಕಲ್ ತಾಲೂಕಿನಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರೋದನ್ನು ಇತ್ತೀಚೆಗೆ ನಡೆದಂಥ ಆಕ್ಟಿವಿಟೀಸಲ್ಲಿ ನಾನು ಗಮನಿಸಿದ್ದೇನೆ. ಅದೇ ರೀತಿ ಕಳೆದ 20 ವರ್ಷಗಳ ಶೈಕ್ಷಣಿಕ ಫಲಿತಾಂಶವನ್ನು ನಾನು ಪರಿಗಣನೆಗೆ ಫಲಿತಾಂಶವನ್ನು ವಿಶ್ಲೇಷಣೆ ಮಾಡಿದಾಗ ಆನೇಕಲ್ ತಾಲೂಕು ಉಳಿದ ತಾಲೂಕಿಗಿಂತ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು ಸಹ ಹೆಮ್ಮೆಯ ವಿಷಯ. ಎಲ್ಲ ಸೌಕರ್ಯಗಳು ಎಲ್ಲ ರೀತಿಯಲ್ಲಿ ನನ್ನ ಆನೇಕಲ್ ತಾಲೂಕಿನ ಮಕ್ಕಳ ಪ್ರಗತಿ ಉತ್ತಮವಿದೆ. ಅದರ ಜೊತೆಗೆ ನಮ್ಮ ಆನೇಕಲ್ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮುಂದೆ ಬರಬೇಕು ಅನ್ನೋ ಒಂದು ಅತಿ ಉಲ್ಲಾಸದಿಂದ ಆಸೆಯನ್ನು ಹೊತ್ತು ನಮ್ಮ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಒಂದು ಈ ಎ ಟು ಝೆಡ್ ಕಂಪ್ನಿಯ ಒಂದು ಸಹಯೋಗದೊಂದಿಗೆ ನಮ್ಮ ವಿಧಾನಸಭಾ ಸದಸ್ಯರು ಕೈ ಜೋಡಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಅವರಿಗೆ ನಾನು ಇಲಾಖೆ ವತಿಯಿಂದ ನನ್ನ ಮಕ್ಕಳ ಪರವಾಗಿ, ನನ್ನ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಇಲಾಖೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳ ಮೇಲೆ ತಾವಿಟ್ಟಿರ್ತಕ್ಕಂಥ ಅಭಿಮಾನ ಹೀಗೆ ಮುಂದುವರಿಲಿ. ನಮ್ಮ ಸರ್ಕಾರ, ಏಕೆಂದರೆ ಉನ್ನತ ಹುದ್ದೆಗಳಿಗೆ ಹೋಗ್ತಾ ಇರ್ತಕ್ಕಂಥವ್ರು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇನೆ. ಅವರು ನಿಜವಾಗ್ಲೂ ಆರ್ಥಿಕವಾಗಿ ಮತ್ತು ಒಂದು ಓದಬೇಕಾದ್ರೆ ಉತ್ತಮವಾದಂಥ ವಾತಾವರಣ ಕಲ್ಪಿಸೋದ್ರಲ್ಲಿ ತುಂಬ ವಿಫಲತೆಯನ್ನು ನಾವು ಕಾಣ್ತಾ ಇದ್ದೇವೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ. ಅಂಥದ್ರಲ್ಲಿ ಆನೇಕಲ್ ತಾಲೂಕಿನಲ್ಲಿ ಈ ಥರ ಒಂದು ಸಪೋರ್ಟನ್ನು ನಾವು ಒದಗಿಸಿಕೊಟ್ರೆ ನಿಜವಾಗ್ಲೂ ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಕಾರಣ ಆಗುತ್ತೆ. ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಇವತ್ತು ಆತ್ಮೀಯವಾಗಿ ನನ್ನ ಆನೇಕಲ್ ತಾಲೂಕಿಗೆ ಸ್ವಾಗತವನ್ನು ಕೋರ್ತಾ, ಇದೇ ರೀತಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಗೆ ನಾವು ಹಮ್ಮಿಕೊಳ್ಳೋಣ. ಮತ್ತು ಈ ವರ್ಷ ನಾವು ಆನೇಕಲ್ ತಾಲೂಕಿನಲ್ಲಿ ಕಳೆದ ಸಾಲ 92% ಫಲಿತಾಂಶವನ್ನು ಕೊಟ್ಟಿದ್ದೇವೆ SSLC ಪರೀಕ್ಷೆಯಲ್ಲಿ. ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಪ್ರತಿ ಶುಕ್ರವಾರ ನಮ್ಮ ಮಕ್ಕಳನ್ನ ಕುರಿತು ಮಾತಾಡಿ ನಾವು 100% ಫಲಿತಾಂಶವನ್ನು ಆನೇಕಲ್ ತಾಲೂಕಿನಲ್ಲಿ ಕೊಡಬೇಕು ಅನ್ನೋದನ್ನು ನಮ್ಮ ಹತ್ರ ಎಲ್ಲ ಅವರು ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನನ್ನ ಎಲ್ಲ ಶಾಲಾ ಶಿಕ್ಷಕರು ಈ 100% ಫಲಿತಾಂಶವನ್ನು ನೀಡೋ ನಿಟ್ಟಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಮಕ್ಕಳು ಸಹ ಅಷ್ಟೇನೆ, ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಪ್ರತಿಯೊಂದು ಮಗುವೂ ಸಹ ಪಾಸಾಗಬೇಕು, ಉತ್ತಮ ದರ್ಜೆನಲ್ಲಿ ಉತ್ತೀರ್ಣರಾಗಬೇಕು ಅನ್ನೋ ಒಂದು ಕನಸನ್ನು ಹೊತ್ತಿದ್ದೇವೆ ನಾವು. ಈ ವರ್ಷ ಆನೇಕಲ್ ತಾಲೂಕಿನಲ್ಲಿ 100% ಫಲಿತಾಂಶವನ್ನು ನೀಡ್ತೇವೆ ಅನ್ನೋ ಒಂದು ಆಶೆಯನ್ನು ಹೊತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಏನು ಇವತ್ತು ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದು ಯಶಸ್ವಿ ಆಗಲಿ ಮತ್ತು ಎಲ್ಲ ಮಕ್ಕಳುಗಳಿಗೂ ತಲುಪಲಿ. ಪ್ರತಿಯೊಂದು ಮಕ್ಕಳು ಈ ಒಂದು ಆ್ಯಪ್ನ ಪ್ರಯೋಜನವನ್ನು ಪಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಹೆಚ್ಚು ಹೆಚ್ಚು ಯಶಸ್ಸನ್ನು ಕಾಣಲಿ, ಆನೇಕಲ್ ತಾಲೂಕಿಗೆ ಉತ್ತಮ ಹೆಸರನ್ನು ತರಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.
ಎಲ್ಲರಿಗೂ ನಮಸ್ಕಾರ. ತುಂಬ ಈ ಕಾರ್ಯಕ್ರಮ ತುಂಬ ಸಣ್ಣದಾಗಿ ಕಾಣಿಸ್ತಾ ಇದ್ರು ಸಹ ಈ ಕಾರ್ಯಕ್ರಮ ಆಗಬೇಕು ಮತ್ತು ನಿಮ್ಗೆ ಈ ಸಾಫ್ಟ್ವೇರ್ ಕೊಡಿಸ್ಬೇಕು ಅಂತೇಳಿ ಸುಮಾರು ಒಂದು 3 ತಿಂಗಳು ಕಷ್ಟಪಟ್ಟು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಒಂದು ಕಂಪನಿ ಜೊತೆ, ಅರ್ಬನ್ ವರ್ಲ್ಡ್ ಕಂಪನಿ ಜೊತೆ ಮಾತಾಡಿ 3 ಲಕ್ಷ ರೂಪಾಯಿಗಳನ್ನು ಎ ಟು ಜೆಡ್ ಸ್ಕಿಲ್ಸ್ಗೆ ಸ್ಯಾಂಕ್ಷನ್ ಮಾಡಿಸಿ ಇವತ್ತು ಮಾಡ್ತಾ ಇದೀವಿ ಆದ್ಮೇಲೆ. ಹಾಗಾಗಿ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನನ್ನ PA ಆಗಿರ್ತಕ್ಕಂಥ ಅವರು ಸ್ವಲ್ಪ ಇದರಲ್ಲಿ ಪಾಪ ವಿಶೇಷವಾಗಿ ಅವರು ಕಾಳಜಿ ವಹಿಸಿಕೊಂಡು ಕಂಪನಿಗೂ ಮತ್ತು ಈ ಕಂಪನಿ ಜೊತೆಯಲ್ಲೂ ಅವರು ಸಹ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ಇವತ್ತು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊತೀನಿ, ಇದು ತುಂಬಾ ಸದುದ್ದೇಶವನ್ನು ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸ ಇದು. ಹಾಗಾಗಿ ಮಾಧ್ಯಮಗಳಲ್ಲೂ ಸ್ವಲ್ಪ ಇದಕ್ಕೆ ಪ್ರಚಾರ ಸಿಕ್ಕಿದ್ರೆ ಮುಂದಿನ 36 ತಾಲೂಕುಗಳನ್ನು ನಾನೇನು ಪ್ರತಿನಿಧಿಸ್ತಾ ಇದ್ದೀನಿ ಕ್ಷೇತ್ರಗಳಲ್ಲಿ, ಅಲ್ಲೂ ಮಾಡಬೇಕು ಅನ್ನುವಂಥ ಸದುದ್ದೇಶ ಇದೆ. ಆದ್ಮೇಲೆ ನಾನೊಬ್ಬ ಶಿಕ್ಷಕನಾಗಿದ್ದಾಗ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಸುಮಾರು ಒಂದು 150 ಕಂಪನಿಗಳಿಗೆ ಹೋಗಿ ನಮ್ಮ ಶಾಲೆಗೆ ಏನಾದರೂ ನೀವು ಸಹಾಯ ಮಾಡಬೇಕು ಅಂತೇಳಿ ನಾನು ನಮ್ಮ ಮುಖ್ಯ ಶಿಕ್ಷಕರು ಮತ್ತು ಅಲ್ಲಿನ SDMC ಅಧ್ಯಕ್ಷರು ಹೋದಾಗ ಸುಮಾರು ಒಂದು 10-15 ಸಾವಿರ ಕಲೆಕ್ಟ್ ಮಾಡಿ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಿದೆ. ಅದಾದ ಮೇಲೆ ನಾನು VRS ತಗೊಂಡು MLCಗೆ ಹೋಗಿ ಏನಾದರೂ ಸರ್ಕಾರಿ ಶಾಲೆಗೆ ಏನಾದರೂ ಮಾಡಬೇಕು ಅಂತೇಳಿ ಜಕ್ಕಸಂದ್ರ ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಸುಮಾರು 85 ಲಕ್ಷ ಖರ್ಚು ಮಾಡಿ ಆ ಶಾಲೆ ದತ್ತು ತಗೊಂಡು ಖಾಸಗಿ ಶಾಲೆಗಿಂತ ಉತ್ತಮವಾಗಿ ಆ ಶಾಲೆ ನಡೆಸ್ತಾ ಇದ್ದೀನಿ. ಲಕ್ಷಾಂತರ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಕಂಪನಿ ಸ್ಥಾಪನೆ ಮಾಡಿ ಉದ್ಯೋಗ ಮೇಳಗಳನ್ನು ಮಾಡಿಕೊಂಡು ಮತ್ತು ನಿರುದ್ಯೋಗ ಯುವಕರಿಗೆ, ಯುವತಿಯರಿಗೆ ಎಲ್ಲಿಗೆ ಜಾಬ್ ಬೇಕು ಅದಕ್ಕೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಇದು ಯಾವ ಸರ್ಕಾರದ ಕೈಯಲ್ಲಾಗಲ್ಲ, ಇದನ್ನು ಅತಿಶಯೋಕ್ತಿ ಆಗಲ್ಲ ಅಥವಾ ನಾನು ಅಂತ ಹೇಳ್ತಾ ಇಲ್ಲ. ಸುಮಾರು ಲಕ್ಷಾಂತರ ಜನಕ್ಕೆ ಉದ್ಯೋಗವನ್ನ ಕೊಡಿಸುವಂತಕ್ಕಂಥ ತೃಪ್ತಿ ಇದೆ. ಆ ಕಂಪನಿ ನನಗೆ 9 ಕೋಟಿ ಲಾಸ್ ಆಗಿದೆ, ಆದ್ರೂ ಸಹ ಆ ಕಂಪನಿಯನ್ನು ಇದುವರೆಗೂ ಮುಚ್ಚಿಲ್ಲ. ಪ್ರತಿದಿನ ಪ್ರತಿದಿನ ನನ್ನ ಆಫೀಸಿಂದ ಉದ್ಯೋಗ ಕೊಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ. ಆನೇಕಲ್ ತಾಲೂಕು ಬಂದಾಗ ನಾನು ಝೀರೋ ಇದ್ದೆ. ಬಂದ ಮೇಲೆ ಇವತ್ತು ನನಗೆ ಎಲ್ಲವನ್ನೂ ಆನೇಕಲ್ ತಾಲೂಕು ಕೊಟ್ಟಿದೆ. ಈ ತಾಲೂಕು ಏನನ್ನ ಮಾಡಬೇಕು ಅಂತೇಳಿ ನಾನು MLC ಆದ್ಮೇಲೆ ನಮ್ಮ BO ಅವ್ರಿಗೆ ಫೋನ್ ಮಾಡಿ, ನಿಮ್ಮ ಮೂಲಭೂತ ಸೌಕರ್ಯಗಳು ಈ ಆನೇಕಲ್ ತಾಲೂಕಿನ ಶಾಲೆಗಳಿಗೆ ಏನ್ ಬೇಕು ಹೇಳಿ, ನಾನು ಯಾವ್ದಾದ್ರೂ CSR ಫಂಡ್ಗೆ ಹೇಳಿ ಕಂಪನಿಗಳಿಗೆ ಹೇಳಿ ಮಾಡಿಸ್ಕೊಡ್ತೀನಿ ಅಂತೇಳಿ ಅವ್ರಿಗೆ 5-6 ಬಾರಿ ಹೇಳಿದೆ. ಮತ್ತು ಅವರು ಸಹ ಲೀಸ್ಟ್ ಕೊಟ್ಟಿದ್ದಾರೆ ಯಾವ ಶಾಲೆಗಳು ಏನ್ ಬೇಕು ಹೆಂಗೆ ಅಂತ. ಇದು ಒಂದು ಕಡೆ ಆದ್ರೆ ನಾನು 1 ಕೋಟಿ 10 ಕೋಟಿ ಎಷ್ಟು ದಾನ ಧರ್ಮ ಮಾಡಿಸಿ ಶಾಲೆಗಳ ಅಭಿವೃದ್ಧಿ ಮಾಡಿದ್ರೆ ಅದು ಸಾಧನೆ ಅಲ್ಲ. ನಿಜವಾದ ಸಾಧನೆ ವಿದ್ಯಾರ್ಥಿಗಳಲ್ಲಿ ಅವರ ಕಲಿಕೆಯಲ್ಲಿ ನಾನು ಭಾಗವಹಿಸಿ, ನೀವೇನಾದ್ರೂ ಯಾವುದಾದ್ರೂ ಕ್ಷೇತ್ರದಲ್ಲಿ ಸಾಧನೆ ಮಾಡಿ, ನೀವು ಈ ರೀತಿ ಯೋಚನೆ ಮಾಡಿ, ನೀವು ಮುಂದಿನ ದಿನಗಳಲ್ಲಿ ಉತ್ತಮ ವ್ಯಕ್ತಿಗಳಾಗಿ, ಅಧಿಕಾರಿಗಳಾಗಿ, ರಾಜಕಾರಣಿಗಳಾಗಿ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಆದ ಮೇಲೆ ನೀವು ಹತ್ತತ್ತು ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಸದುದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಏನಾದರೂ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿ ನಾನು ಎ ಟು ಜೆಡ್ ಸ್ಕಿಲ್ಸ್ ಅವ್ರ ಕಂಪನಿಯವರಿಗೆ ವಿನಂತಿ ಮಾಡಿಕೊಂಡೆ. ಹೇಳ್ತಾ ಇದ್ರು, ನಿಮ್ಮ ಗುರಿಗೆ 4-5 ದಾರಿಗಳು ಇಟ್ಕೋಬೇಡ್ರಿ, ಒಂದೇ ದಾರಿ ಇರ್ಲಿ ಅಂತ ಹೇಳಿ. ಆ ಒಂದು ದಾರಿ ಇಟ್ಕೊಂಡು ಸಕ್ಸಸ್ ಆದ್ರೆ ಇಷ್ಟೆಲ್ಲ ನಾವೆಲ್ಲ ಸೇರಿ ಕಾರ್ಯಕ್ರಮ ಮಾಡೋದಕ್ಕೆ ಅದಕ್ಕೊಂದು ಫಲಪ್ರದ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ರಿ. ನೀವೆಲ್ಲ ರಿಸಲ್ಟ್ ಕೊಟ್ಟ ಮೇಲೆ, ನೀವೆಲ್ಲ ನಿಮ್ಮ ಅಭಿಪ್ರಾಯ ಹೇಳಿದ ಮೇಲೆ ಮುಂದಿನ ತಾಲೂಕುಗಳಲ್ಲಿ ಇಡೀ ನನ್ನ ಕ್ಷೇತ್ರ 36 MLA constituency 36 ಕ್ಷೇತ್ರಗಳಲ್ಲಿ ಇದನ್ನ ನಾನು ಇನ್ನೊಂದಷ್ಟು ಕಂಪನಿಗಳ ಜೊತೆಯಲ್ಲಿ CSR fund ತಗೊಂಡು ಮಾಡಬೇಕು ಅನ್ನುವಂತ ತುಂಬಾ ದೊಡ್ಡ ಆಸೆ ಇದೆ. ನೀವ್ ಯಾರಾದ್ರೂ, ನಾನು ಹೇಳಿದೆ ಇಲ್ಲಿರ್ತಕ್ಕಂಥ ಎಲ್ಲರೂ ಆಗ್ಬೇಕು ಅಂತ ಏನಿಲ್ಲ ನನಗೆ, ಕನಿಷ್ಠ ಒಂದು 10-20 ಜನ ಸರ್ ರಾಮೋಜಿಗೌಡರು ಏನಾವತ್ತ ನಮ್ಮ MLC ಬಂದು ಈ ರೀತಿ ಒಂದು ಸಹಾಯ ಮಾಡಿದ್ರು, ಆವತ್ತೇ ನಿರ್ಧಾರ ಮಾಡಿದ್ವಿ, ಆವತ್ತೇ ಒಂದು ಛಲ ಒಟ್ವಿ, ಆವತ್ತೇ ಧೈರ್ಯ ಮಾಡಿದ್ವಿ, ಆವತ್ತಿಂದ ಆ ಕ್ಷೇತ್ರದಲ್ಲಿ ಆ ಗುರಿ ಇಟ್ಕೊಂಡ್ವಿ, ಸಾಧನೆ ಮಾಡ್ತಾ ಇದೀವಿ, ಆಗ್ತೀವಿ ಅಂತ. ಆದ್ರೆ ನನಗೂ ಸಹ ಮತ್ತು ಎ ಟು ಝೆಡ್ ಸ್ಕಿಲ್ಸ್ ಅವರು ಮತ್ತು ಅರ್ಬನ್ ವಾಲ್ಟ್ ಅಂತ ಕಂಪನಿ ಪಾಪ 3 ಲಕ್ಷ ಕೊಟ್ಟಿದೆಯಲ್ಲ ಅಂತವ್ರಿಗೆ, ಅವ್ರು ಬೇಕಾದ್ರೆ ಏನ್ ಬೇಕಾದ್ರೆ ಆ ದುಡ್ಡು ತಗೊಂಡು ಮಾಡ್ಬೋದಾಗಿತ್ತು. ಯಾಕೆ ಕೊಡ್ತಾರಂದ್ರೆ ಬಡ ಮಕ್ಕಳು ನೀವೆಲ್ಲ, ಶ್ರೀಮಂತರ ಮಕ್ಕಳು ಕೊಟ್ಟಿಲ್ಲ ಅವ್ರಿಗೆ, ಜನಸಾಮಾನ್ಯ ಬೇರೆ ಯಾರಿಗೋ ಪಬ್ಲಿಕ್ ಕೊಡ್ಲಿಲ್ಲ, ವಿದ್ಯಾರ್ಥಿಗಳು ಕೊಟ್ರೆ, ಈ ಭವಿಷ್ಯದ ಪ್ರಜೆಗಳು ಕೊಟ್ರೆ ಈ ದೇಶದ ಭವಿಷ್ಯ ಇದೆ, ದೇಶ ಅಭಿವೃದ್ಧಿ ಆಗ್ತದೆ ಅಂತೇಳಿ ತುಂಬಾ ಸದುದ್ದೇಶದಿಂದ ಕೊಟ್ಟಿದ್ದಾರೆ. ಹಂಗಾಗಿ ನೀವೆಲ್ಲ ಸಹ ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತೇಳಿ.
ಚಂದು ಸರ್, ಪ್ರಕಾಶ್ ಸರ್ ಆಗಿರ್ಬೇಕು. ಅದಕ್ಕೆ 150 ಜನ SLC ಇದ್ರೆ ರಿಸಲ್ಟ್ ಅಲ್ಲಿ ನಾವು ಅಲ್ಲಿ ಕೈಯಲ್ಲಿ ಬರೀತಾ ಇದ್ರು. ಈ ಕಂಪ್ಯೂಟರ್ ತರ ಇದೆ ಇಲ್ಲ, ಆ ಕೈಯಲ್ಲಿ ಬರೆಯೋರು. ಅದರಲ್ಲಿ ಮೇಲ್ಗಡೆಯಿಂದ ಓಡ್ಕೊಂಡ್ರೆ 20 ಜನ ಆದ್ಮೇಲೆ ಒಬ್ಬನು ಪಾಸು ಅಂತ, ಇನ್ಯಾರೋ 40 ಜನ ಆದ್ಮೇಲೆ ಒಬ್ಬನು ಪಾಸು ಅಂತೇಳಿ 150 ಜನ ಎಕ್ಸಾಮ್ ಕಟ್ಟಿದ್ರೆ ಅಮ್ಮಮ್ಮ ಅಂದ್ರೆ ಒಂದು 20-25 ಜನ ಪಾಸ್ ಆಗ್ತಾ ಇದ್ರು. ಯಾಕೆ ಅಂತಂದ್ರೆ ಅಷ್ಟೇ ಶಿಕ್ಷಣದ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ವಿ. ಇವತ್ತು ಆಗಲ್ಲ. ಒಂದು ಶಾಲೆಯಲ್ಲಿ 150 ಜನ ಇದ್ರೆ 150 ಜನ ಫಸ್ಟ್ ಕ್ಲಾಸ್ ಬಂದಿರೋ ವ್ಯವಸ್ಥೆ ಇದೆ ಇವತ್ತು. ಒಂದು ಶಾಲೆಯಲ್ಲಿ ಡಿಸ್ಟೆನ್ಷನ್ ಅಲ್ಲೇ ಎಲ್ಲಾ ವಿದ್ಯಾರ್ಥಿಗಳು ಪಾಸ್ ಆಗುವಂತ ರೀತಿ ಎಲ್ಲ ಇದೆ. ಯಾಕೆ ಅಂತಂದ್ರೆ ಇವತ್ತು ಸ್ಪರ್ಧಾ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮಗಿಂತಲೂ ಅವನಿಗಿಂತಲೂ ನಾನ್ ಮುಂದೆ ಬರಬೇಕು ಅಂತಕ್ಕಂಥ ಮನೋಭಾವಗಳು ನಮ್ಮಲ್ಲಿ ಯಾವಾಗ ಹೆಚ್ಚಾಗ್ತಾ ಹೋಗ್ತೋ ಅದ್ರ ಮುಖಾಂತರ ಇವತ್ತು ನಾವು ಸ್ಪರ್ಧಾ ಮನೋಭಾವದಿಂದ ಹೆಚ್ಚು ಹೆಚ್ಚು ಸ್ಪರ್ಧೆಗೆ ಮಾಡ್ತಾ ಇದ್ದೀವಿ. 6 ಲಕ್ಷ ಜನ ಅಪ್ಲಿಕೇಶನ್, ಈ 6 ಲಕ್ಷ ಜನದಲ್ಲಿ ಪಾಸ್ ಮಾಡ್ಬಿಟ್ರೆ, ಡಿಗ್ರಿ ಪಾಸ್ ಮಾಡ್ಬಿಟ್ರೆ ವಿದ್ಯಾರ್ಹತೆ ಸರ್ಟಿಫಿಕೇಟ್ ಅಷ್ಟೇ. MLC ಆಗಿ ವಿಧಾನ ಪರಿಷತ್ ಸದಸ್ಯ.
ಜನ ನನ್ನ ಜೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ. ಏಕದಂತ ಚತುರ್ಭುಜ ಶಂಖ ಚಕ್ರ ಹಿಡಕೊಂಡು ಸರರರ ಬಂದು ಇಳಿದೆ ಕಲಿಯೊಳಗೆ, ಕಲಿಯೊಳಗೆ ಈ ಧರೆಯೊಳಗೆ. ಅತಿ ಸುಳಿದ ಇಳಿಯ ಮ್ಯಾಗ ಸುತ್ತಮುತ್ತ ಸುಳಿದೆ ನೋಡ. ಜಯ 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 ಗಣಪ, ಜಯ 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 ಗಣಪ. ನನ್ನ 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 ಜೆಂಕ.
ತರಗತಿಗೆ ಸರ್ ಹೇಳ್ತಾ ಇದ್ರು ಈ ಕಾರ್ಯಕ್ರಮದ ಆಯೋಜಕರು, 6ನೇ ತರಗತಿಗೆ ನವೋದಯ ಪರೀಕ್ಷೆ ನಡೀತೀವಿ, ಅಲ್ಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳು ಪ್ರಾರಂಭ. ಶ್ರೀಯುತರು ಆನೇಕಲ್ ತಾಲೂಕಿನಲ್ಲೇ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ ಜೊತೆಗೆ ಇತರ ಮಕ್ಕಳಿಗೂ ಸಹ ತಿಳಿಸ್ಕೊಡ್ಬೇಕು ಅಂತ ಕೋರ್ಕೊಳ್ತೀನಿ.
ಹಾಗೆಯೇ ಮಾತನಾಡಿ ತಮ್ಮೆಲ್ಲರೂ ಕೂಡ ಶುಭ ಕೋರಿ. ಎಲ್ಲ ಮಕ್ಕಳಿಗೂ ಶುಭ ಕೋರಿದಂತ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ರಾಮೋಜಿಗೌಡ ಸರ್.
ಒಳಗಡೆ ಹೋಗೋಷ್ಟಕ್ಕೆ ನನ್ನ ಆಡಳಿತ ಇಲ್ಲದೆ ನಾನು ತುಂಬ ಜನ ಡಾಕ್ಟ್ರು MBBS ನೋಡ್ಬೇಕಂತ ಏನಿಲ್ಲ. ಈ ಆ್ಯಪ್ ಏನು ಮಾಡುತ್ತಂದ್ರೆ ಸಿಂಪಲ್, ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಅಲ್ಲಿ ನಿಮಗೆ ಯಾವ ಯಾವ ಕೋರ್ಸ್ ಬೇಕು ನಿಮ್ಮ ಮೇಲ್ಗಡೆ ಸರ್ಚ್ ಮಾಡ್ಬೋದು. ಸೊ ಅದು ನಿಮ್ಮ ನಿಮ್ಮ ಕ್ಲಾಸಲ್ಲಿ ಬಂದು ನಾನೇ ಮತ್ತು ನಮ್ಮ ಟೀಮು ಒಂದು ಟ್ರೈನಿಂಗ್ ಕೊಡ್ತೀರಿ. ಯಾವುದೇ ಎಕ್ಸಾಮು ನೀವು ಬೇಕಾದ್ರೆ ನ್ಯೂಸ್ ಪೇಪರಲ್ಲಿ ನೋಡ್ಬೋದು, ಇಲ್ಲ ಯಾರಂದ್ರೆ ನೀವು MBBS ಮಾಡಬೇಕಂದ್ರೆ ನೀವು ನೀಟ್ ಓದಬೇಕಾಗತ್ತೆ. ಸೊ ನೀಟಿನ ಫೌಂಡೇಶನ್ ಕೋರ್ಸ್ ಅವೈಲಬಲ್ ಇದೆ 6ನೇ ತರಗತಿಯಿಂದ 10ನೇ ತರಗತಿ ಮಕ್ಕಳಿಗೆ. ಮತ್ತು ಅದೇ ಥರ CA CS ಮತ್ತು IAS IPSಗೆ ಫೌಂಡೇಶನ್ ಕೋರ್ಸಸ್ ಅವೈಲಬಲ್ ಇದೆ. ಅದ್ರ ಎಲ್ಲ ಲಿಂಕನ್ನು ನಾನು ಪ್ರೊವೈಡ್ ಮಾಡ್ತೀನಿ. ಅದೇ ಥರ ನಾನು ಬಯಸುತ್ತೀನಿ ಬರೋ ಇನ್ನೊಂದು 2-3 ವರ್ಷದಲ್ಲೇ ಆದಷ್ಟು ಡಾಕ್ಟರ್ ಇಂಜಿನಿಯರ್ ಸೆಲೆಕ್ಟ್ ಆಗಲಿ ಅಂತ. ಇದಕ್ಕೆ ಟ್ರೈನಿಂಗನ್ನು ನಾವು ಗ್ಯಾರಂಟಿ ಪ್ರೊವೈಡ್ ಮಾಡ್ತೀವಿ ಸರ್.
ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಜೋರಾಗಿ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಈ ದಿನ ಆನೇಕಲ್ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಎ ಟು ಜೆಡ್ ಸ್ಕಿಲ್ಸ್ ವತಿಯಿಂದ ಇವತ್ತು ನಾವು ಒಂದು ಆ್ಯಪನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ. ಅದು ಅವರ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಎಕ್ಸಾಮ್ಸ್ ಇರ್ಬೋದು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, UPSC, KPSC, ಅದೇ ರೀತಿಯಾಗಿ ಬ್ಯಾಂಕಿಂಗ್ ಎಕ್ಸಾಮ್ಸು ಮತ್ತು ಈ ರೀತಿಯಾದಂಥ ಹಲವಾರು ಎಕ್ಸಾಮ್ಸ್ಗೆ ಇವತ್ತು ನೀಟ್ಗಿರ್ಬೋದು, CETಗಿರ್ಬೋದು, ಈ ರೀತಿಯಾದಂಥ ಎಕ್ಸಾಮ್ಸ್ಗೆ ಅದೇ ಆಟೋಮೆಟಿಕ್ಕಾಗಲಿ ಕ್ವಶನ್ ಪೇಪರ್ ಕೊಡ್ತದೆ ಮತ್ತು ಸಮಯವನ್ನು ನಿಗದಿ ಮಾಡ್ತದೆ. ಸಮಯವನ್ನು ನಿಗದಿ ಮಾಡಿ ಆ ಸಮಯ ಮುಗಿದ ತಕ್ಷಣವೇ ವಿತಿನ್ ಸೆಕೆಂಡ್ಸಲ್ಲಿ ರಿಸಲ್ಟ್ ಕೊಡ್ತದೆ. ಈ ರೀತಿ ವಿದ್ಯಾರ್ಥಿಗಳಲ್ಲಿ ಒಂದು ಅಟ್ಲೀಸ್ಟ್ ಅವರ ಜೀವನದಲ್ಲಿ ಏನಾಗಬೇಕು ಮತ್ತು ನಾನು ಯಾವ ಮಟ್ಟದಲ್ಲಿದ್ದೀನಿ ಆ ಎಕ್ಸಾಮ್ಗಳಿಗೆ ಮತ್ತು ಈ ರೀತಿಯಾದಂಥ ಒಂದು ಆನ್ಲೈನ್ ಕೋರ್ಸ್ ಇರ್ತಕ್ಕಂಥ ಒಂದು ಎಕ್ಸಾಮಿನೇಷನ್ ಒಂದು ಆ್ಯಪನ್ನು ಇವತ್ತು ಉದ್ಘಾಟನೆ ಮಾಡಲಾಯಿತು. ಆ ಆ್ಯಪ್ಗೆ ನಾನು ಸುಮಾರು ಕಂಪನಿಗಳ ಹತ್ರ ವಿನಂತಿ ಮಾಡಿಕೊಂಡು ಅರ್ಬನ್ ವಾಲ್ಟ್ ಅಂತ ಕಂಪನಿಯವರು ಸುಮಾರು 3 ಲಕ್ಷ ರೂಪಾಯಿಯನ್ನು ಕೊಟ್ಟು ಇಡೀ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಈ ತಾಲೂಕಿನ ಋಣ ತೀರಿಸ್ಬೇಕನ್ನುವಂಥ ಒಂದು ಇದಿತ್ತು. ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಇನ್ನೂ ಒಂದಷ್ಟು ಸಮಾಜ ಸೇವಾ ಕೆಲಸಗಳು ಮಾಡಬೇಕು, ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಅಂತ ನನ್ನ ಸದುದ್ದೇಶವನ್ನು ಇಟ್ಕೊಂಡಿದ್ದೀನಿ.
ಸರ್, ಇದು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಾವು ಯಾವ ರೀತಿ ಎಕ್ಸಾಮ್ಸ್ಗಳನ್ನು ಪಾಸ್ ಮಾಡಬೇಕು, ಅಲ್ಲಿ ಬರೋಂತಹ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಆ ಪ್ರಶ್ನೆ ಪತ್ರಿಕೆಗಳನ್ನ ನಾವು ಹೇಗೆ ಬಿಡಿಸ್ಬೇಕು, ಆ ಪ್ರಶ್ನೆ ಪತ್ರಿಕೆ ಬಿಡಿಸಿ ಆದ ನಂತರ ಅದು ಮಲ್ಟಿಪಲ್ ಚಾಯ್ಸ್ ಆಗಿರ್ಬೋದು, ಅಪ್ಲೈಡ್ ಕ್ವಶನ್ಸ್ಗಳನ್ನ ನಾವು ರಿಸಾಲ್ವ್ ಮಾಡೋದು ಹೇಗೆ ಅನ್ನೋದು ಒಂದು ಪ್ರಮುಖವಾದಂಥ ಆ್ಯಪಲ್ಲಿ ಇರೋವಂಥದ್ದು. ಹಾಗಾಗಿ ಇದು ನಾವು ಎಕ್ಸಾಮ್ಸು ಬಂದ ತಕ್ಷಣ ನಾವು ಒಂದು ತಿಂಗಳು ಅಥವಾ 2 ತಿಂಗಳು ಮುಂಚಿತ ಹೋಗೋದು ಅದ್ರ ಬಗ್ಗೆ ನಮಗೆ ಪೂರ್ವ ನಾಲೆಡ್ಜ್ ಇರಲ್ಲ. ಹಾಗಾಗಿ ಈಗ ಏನು ಹೈಸ್ಕೂಲ್ ಲೆವೆಲಲ್ಲಿಂದಲೇ ನಾವು ಸ್ಟಾರ್ಟ್ ಮಾಡಿದರೆ ಉನ್ನತ ಮಟ್ಟದ ಎಕ್ಸಾಮ್ಸ್ಗಳನ್ನು ಇದು KPSCಯಿಂದ ಹಿಡಿದು UPSC ಹಿಡಿದು ನಮ್ಮ ಸ್ಟೇಟ್ ಲೆವೆಲ್ ಸ್ಟೇಟ್ ಬೋರ್ಡ್ಸ್ ಆಗಿರ್ಬೋದು, ಸೆಂಟ್ರಲ್ಸ್ ಬೋರ್ಡ್ಸಿಂದ ಯಾವ್ಯಾವ ಎಕ್ಸಾಮ್ಸ್ಗಳು ಕಂಡಕ್ಟ್ ಮಾಡ್ತಾರೋ ಅದನ್ನು ಈಸಿಯಾಗಿ ಕ್ಲಿಯರ್ ಮಾಡಿ ನಮ್ಮ ಜೀವನವನ್ನು ಯಶಸ್ವಿಯಾಗಿ ಕಳಿಸ್ಕೊಳ್ಳಿಕ್ಕೆ ಇದು ಅತ್ಯುತ್ತಮ ಪ್ಲಾಟ್ಫಾರಮ್ಮು. ಹಾಗಾಗಿ ಇದನ್ನು ತಾಣೋದ್ರಿಂದ ಎಲ್ಲ ಮಕ್ಕಳು ಕೂಡ ನಾವು ಎಕ್ಸಾಮು ಭಾಳ ಸುಲಭ, ತಮ್ಮ ಭಾಳ ಏನಂದರೆ ಮಾತೃಭಾಷೆಯಲ್ಲಿ ನಾವು ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ದಂಗೆ ಈ ಆಂಗ್ಲ ಭಾಷೆಯಲ್ಲಿ ಕೂಡ ನಾವು ಪ್ರಶ್ನೆ ಪತ್ರಿಕೆ ಇರುತ್ತೆ. ಹಾಗಾಗಿ ತುಂಬ ಸರಳವಾಗಿ ಬಿಡಿಸಿ ಅವರ ಜೀವನ ಸರಿಪಡಿಸ್ಕೊಂಡು ಅವರು ಒಳ್ಳೊಳ್ಳೆ ಉನ್ನತ ಹುದ್ದೆಗಳನ್ನು ಪಡೀಲಿ ಎಂಬುದು ನಮ್ಮ ಸಂಸ್ಥೆಯ ಅಭಿಲಾಷೆ ಸರ್.